ಈ ಒಂದು ಸುದಿನಕ್ಕಾಗಿ ಬರೋಬ್ಬರಿ 18 ವರ್ಷಗಳ ಕಾಲ ಕಾಯ್ಬೇಕಾಯ್ತು ನೋಡಿ. ಈಗಾಗಲೇ ತುಂಬಾ ಜನ ಅನ್ಕೊಂಡಿದ್ರು ಈ ಸರಿ ಕಪ್ ಮಿಸ್ ಆಗುವಂತಹ ಚಾನ್ಸೇ ಇಲ್ಲ. ಯಾಕಂದ್ರೆ Virat Kohli ನಂಬರ್, ಜರ್ಸಿ ನಂಬರ್ ಕೂಡ 18 ಆಗಿತ್ತು, ಮಹಾಭಾರತ ನಡೆದು ಕೂಡ 18 ಆಗಿತ್ತು. 18 ವರ್ಷಗಳ ಕಾಯುವಿಕೆ ಈಗ ಕನಸು ನನಸಾಗಿದೆ. ಈ ಸಲ ಕಪ್ ನಮ್ಮದಾಗಿದೆ. Ahmedabad ನಲ್ಲಿ ಪಂಜಾಬ್ನನ್ನ ಬಗ್ಗು ಬಡಿದಿದೆ ಆರ್ಸಿಬಿ. ಕೋಟ್ಯಂತರ ಅಭಿಮಾನಿಗಳ 18 ವರ್ಷದ ತಪಸ್ಸಿದೀಗ ಅಂತ್ಯವಾಗಿದೆ. ಚೊಚ್ಚಲ ಕಪ್ ಗೆದ್ದು ಬೀಗಿದ ರಾಯಲ್ ಚಾಲೆಂಜರ್ಸ್ ಪಂಜಾಬ್ ವಿರುದ್ಧ 6 ರನ್ಗಳ ವಿರೋಚಿತ ಗೆಲುವನ್ನ ದಾಖಲಿಸಿದೆ. ಬರ್ತಾ ಇದೆ. ಎಲ್ಲರ ಬಾಯಲ್ಲೂ ಒಂದೇ ಕೇಳಿ ಬರ್ತಾ ಇದ್ದದ್ದು, ಈ ಸಲ ಕಪ್ ನಮ್ದು, ಇನ್ ಮುಂದೆ ಕೂಡ ಕಪ್ ನಮ್ದು ಅನ್ನೋ ಬಗ್ಗೆ ಎಲ್ಲೆಲ್ಲೂ ಕೂಡ ಹರ್ಷೋದ್ಗಾರ. ಯಾಕಂದ್ರೆ 18 ವರ್ಷಗಳ ಕಾಯುವಿಕೆ ಇದೆಯಲ್ಲ, ಇದೇನೋ ಅಂತಿಂತ ಮಾತಲ್ಲ. ಯಾಕಂದ್ರೆ ಪ್ರತಿ ವರ್ಷವೂ ಕೂಡ ಈ ಸಲ ಕಪ್ ನಮ್ದಾಗುತ್ತೆ ನಮ್ದಾಗುತ್ತೆ ಅಂತ ಬರೋಬ್ಬರಿ 18 ವರ್ಷಗಳನ್ನ ತಳ್ಕೊಂಡು ಬಂದ್ರು. ಸೊ ಫೈನಲಿ IPL final ಅಲ್ಲಿ RCB team ಗೆಲುವನ್ನ ಸಾಧಿಸಿದ್ದು ಕೇವಲ ಕನ್ನಡಿಗರಿಗೆ ಮಾತ್ರ ಇದು ಖುಷಿ ತಂದಿಲ್ಲ, ಇಡೀ ದೇಶದಾದ್ಯಂತ ಸಂಭ್ರಮಾಚರಣೆ ಮುಗಿಲು ಮುಟ್ತಾ ಇದೆ. ಸಿನಿಮಾ ಕ್ರೀಡಾ ತಾರೆಯರು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ಈಗಾಗಲೇ ರಾಜಕೀಯ ಗಣ್ಯ ನಾಯಕರು ಕೂಡ ಅಭಿನಂದನೆಗಳ ಮಹಾಪೂರವನ್ನೇ ಹರಿಸ್ತಾ ಇದ್ದಾರೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಜೈ RCB, ಈ ಸಲ ಕಪ್ ನಮ್ದು ಅಂತ ಹರ್ಷೋದ್ಗಾರದಿಂದ ಅಭಿಮಾನಿಗಳು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಟ್ರೋಫಿಯನ್ನ ಗೆದ್ದು ಬೀಗಿದೆ RCB. ತ್ರಿಮೂರ್ತಿಗಳು ಆ ಕಪ್ಗೆ ಮುತ್ತಿಟ್ಟಂತಹ ಸಂದರ್ಭ ಇದೆಯಲ್ಲ, ಎಲ್ಲರ ಕಣ್ಣಲ್ಲೂ ಕೂಡ ಒಂದ್ ರೀತಿ ಆನಂದ ಬಾಷ್ಪ ಸುರಿತಾ ಇತ್ತು. 18 ವರ್ಷಗಳ ಕಾಯುವಿಕೆಗೆ ಈಗ ಫಲ ಸಿಕ್ಕಿದೆ. ಇದು ರಾತ್ರಿ ಹಬ್ಬದ ಸಂಭ್ರಮಾಚರಣೆ ನೋಡ್ತಾ ಇದ್ದೀರಿ. ಎಲ್ಲೋ ಒಂದ್ ಕಡೆ ದೀಪಾವಳಿ ಹಬ್ಬದ ಸಂಭ್ರಮಾಚರಣೆ ಏನೋ ಅನ್ನೋ ರೀತಿಯಲ್ಲಿ ಭಾಸ ಆಗ್ತಾ ಇದೆ. ಎಲ್ಲೆಲ್ಲೂ ಕೂಡ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಅಂದ್ರೆ ಇಡೀ ಬೆಂಗಳೂರಿಗೆ ಬೆಂಗಳೂರೇ ಬೆಳಗ್ತಾ ಇದೆ. ಯಾವ ಕ್ಷಣದಲ್ಲಿ ನಮ್ಮ RCB team ಆ ಕಪ್ಪನ್ನ ಹಿಡ್ಕೊಂಡು ಬೆಂಗಳೂರಿಗೆ ಬರ್ತಾರೋ ಅನ್ನುವಂಥ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದೆ ಅಭಿಮಾನಿಗಳ ಸಂಘ, RCB ಅಭಿಮಾನಿಗಳ ಸಂಭ್ರಮಾಚರಣೆ. ಇದು ಕೇವಲ ಬೆಂಗಳೂರಿನಲ್ಲಿ ಮಾತ್ರ ನಿಮಗೆ ಕಾಣಸಿಗೋದಕ್ಕೆ ಸಾಧ್ಯ, ಯಾಕೆಂದ್ರೆ ಅಷ್ಟು ಪ್ರಮಾಣದಲ್ಲಿ ಅಭಿಮಾನಿಗಳ ಹರ್ಷೋದ್ಗಾರ ಇದೆ. ಇದು ಮಂಡ್ಯ ಜಿಲ್ಲೆಯ ದೃಶ್ಯಾವಳಿಗಳು ಕೂಡ ನೋಡ್ತಾ ಇದ್ದೀರಿ. ಮಂಡ್ಯದಲ್ಲೂ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಜೈ RCB, ಜೈ RCB, ಈ ಸಲ ಕಪ್ ನಮ್ದು ಅಷ್ಟೇ. ಕೇವಲ ಅಭಿಮಾನಿಗಳಲ್ಲಿ ಕೇಳಿ ಬರ್ತಾ ಇರೋದು ಕೇವಲ ಇದೊಂದೇ ಮಾತು, ಬೇರೆ ಯಾವ ಮಾತು ಕೂಡ ಅವ್ರಿಗೆ ಬೇಕಾಗಿಲ್ಲ. ಈ ಸಲ ಕಪ್ ನಮ್ದಾಯ್ತಲ್ಲ ಅನ್ನುವಂತಹ ಖುಷಿ ಸಂಭ್ರಮಾಚರಣೆ. ಕರ್ನಾಟಕ ರಾಜ್ಯದ ಬಾವುಟವನ್ನ ಹಿಡಿದು ಅಲ್ಲಿ ಸಂಭ್ರಮಿಸ್ತಾ ಇರುವಂತಹ ಪರಿ ನೋಡ್ತಾ ಇದ್ದೀರಿ. ವಯಸ್ಸಾದವರು ಕೂಡ, ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ಹೆಣ್ಮಕ್ಳು ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಮ್ಯಾಚ್ ಅನ್ನ ನೋಡಿದ್ದಾರೆ. ರಾತ್ರಿ ಇಡೀ ಸಂಭ್ರಮಾಚರಣೆಯಲ್ಲಿ ತಲ್ಲೀನರಾಗಿದ್ದಾರೆ. ಇದು ಹಾವೇರಿಯ ದೃಶ್ಯ. ಇದು ರಾಜ್ಯದ ಪ್ರತಿ ಮೂಲೆ ಮೂಲೆ ಗಲ್ಲಿ ಗಲ್ಲಿಯಲ್ಲೂ ಸಂಭ್ರಮಾಚರಣೆ ನೋಡ್ತಾ ಇದ್ರಿ. ಮಧ್ಯರಾತ್ರಿ ಎಲ್ಲೋ ಒಂದ್ ರೀತಿ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಮಿಂದೇಳ್ತಿದ್ದೇವೇನೋ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ ಇದು. ಹೊಸ ವರ್ಷದಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಸಡಗರಗಳಿರುತ್ತೋ ಅದೇ ರೀತಿಯಲ್ಲಿ RCB ಬಹುಶಃ ಈ ವರ್ಲ್ಡ್ ಕಪ್ ಗೆದ್ದಾಗ್ಲೂ ಕೂಡ ಇಷ್ಟು ಸಂಭ್ರಮಾಚರಣೆ ಇರಲಿಲ್ಲ ಅನ್ಸುತ್ತೆ. ಅಷ್ಟು ಮಟ್ಟಿಗೆ ಇಲ್ಲಿ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಇದು ಕೊಪ್ಪಳದ ದೃಶ್ಯಾವಳಿಗಳು.
ಎಲ್ಲ ಯೂತ್ಸ್ ನೋಡ್ತಾ ಇದ್ದೀರಿ ಇಲ್ಲಿ RCB ಬಾವುಟವನ್ನ ಹಿಡಿದು ಯಾವ ರೀತಿ ಹಾರಾಡಿಸ್ತಾ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಮಧ್ಯರಾತ್ರಿ ಆಗಿತ್ತು, ಆದ್ರೂ ಕೂಡ ಸಂಭ್ರಮಾಚರಣೆಗೆ ಮಾತ್ರ ಕಡಿಮೆ ಇರಲಿಲ್ಲ. ಜೋಶ್ ಯಾವ ರೀತಿ ಇತ್ತು ಅಂತ ನೋಡ್ತಾ ಇದ್ದೀರಿ. ಸೆಲ್ಫಿ ಕ್ಲಿಕ್ಕಿಸ್ಕೊಳ್ತಾ, ವಿಡಿಯೋ ಮಾಡ್ತಾ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೂ ಕೂಡ ಹಬ್ಬದ ಸಡಗರ ಸಂಭ್ರಮ. ಮೈಕೈ ನೋವಾದ್ರೂ ಕೂಡ ಈ ಸರಿ ಬಿಡಲ್ಲ, ಕುಣಿದು ಕುಪ್ಪಳಿಸೋದೆ ಅಂತ ಹೇಳ್ತಿದ್ದಾರೆ. ಇದು ಶಿವಮೊಗ್ಗದ ದೃಶ್ಯಗಳಿದು. ಗಲ್ಲಿ ಗಲ್ಲಿಯಲ್ಲೂ ಕೂಡ ಪ್ರತಿ ರೋಡ್ನಲ್ಲೂ ಬೈಕ್ನಲ್ಲಿ ಹೋಗ್ತಾ RCB ಬಾವುಟವನ್ನ ಹಿಡಿದು ಜೈಕಾರ ಹಾಕ್ತಾ ಕುಣಿದು ಕುಪ್ಪಳಿಸ್ತಾ ಇರುವಂತಹ ದೃಶ್ಯಗಳಿದು. ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ. ದೀಪಾವಳಿ ಹಬ್ಬ ಇನ್ನೂ ತುಂಬಾ ದೂರ ಇದೆ, ಆದ್ರೂ ನಾವ್ ಈಗಲೇ ಸೆಲೆಬ್ರೇಟ್ ಮಾಡ್ತೀವಿ, ಹೊಸ ವರ್ಷ ನಮ್ಗೆ ಇವಾಗ್ಲೇ ಅನ್ನೋ ರೀತಿನಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಇದು ಕೋಲಾರದ ದೃಶ್ಯಗಳಿದು. ಕೋಲಾರದಲ್ಲಿ ನೋಡ್ತಾ ಇದ್ದೀರಿ, ಗಲ್ಲಿ ಗಲ್ಲಿಯಲ್ಲೂ ಕೂಡ ಸಂಭ್ರಮಾಚರಣೆ. ಅವರ ಪ್ರಾರ್ಥನೆ ಫಲಿಸಿತು ಅಂತ ಎಲ್ಲರೂ ಭಾವುಕರಾಗ್ತಿದ್ದಾರೆ. ಜೊತೆಗೆ ಹಬ್ಬದ ರೀತಿನಲ್ಲಿ ಸಂಭ್ರಮದಲ್ಲಿ ತಲ್ಲೀನರಾಗ್ತಿದ್ದಾರೆ. 18ನೇ ಆವೃತ್ತಿಯ ಟ್ರೋಫಿ ಎತ್ತಿಡಿತಾ ಇದ್ದಂತೆ ಅಭಿಮಾನಿಗಳ ಹರ್ಷೋದ್ಗಾರಕ್ಕಂತೂ ಪಾರವೇ ಇರಲಿಲ್ಲ. ಯಾವ ಪೊಲೀಸ್ಗೂ ಕೂಡ ಕ್ಯಾರೆ ಅಂತ ಇಲ್ಲ. ಇದು ಕಲಬುರಗಿ ದೃಶ್ಯಗಳು ನೋಡ್ತಿದ್ದೀರಿ. ಪೊಲೀಸವ್ರನ್ನು ಸೇರಿಸ್ಕೊಂಡು ಅಲ್ಲಿ ಕುಣಿಸ್ತಾ ಇದ್ದಾರೆ. ಪೊಲೀಸವ್ರನ್ನ ಸ್ವಲ್ಪ ಪ್ರೊಟೆಕ್ಷನ್ ಅಂತ ಹಾಕಿದ್ದಾರೆ, ಏನು ಹೆಚ್ಚು ಕಡಿಮೆ ಆಗದೆ ಇರಲಿ ಅನ್ನೋ ನಿಟ್ಟಿನಲ್ಲಿ. ಆದ್ರೆ RCB ಅಭಿಮಾನಿಗಳನ್ನ ಯಾರು ಕೂಡ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟ್ರ ಮಟ್ಟಿಗಲ್ಲಿ ಸಂಭ್ರಮಾಚರಣೆಯಲ್ಲಿ ನೋಡ್ತಾ ಇದ್ದೀರಿ. ರಾತ್ರಿ ಪೂರ್ತಿ ಬೆಳಕಿನ ವಾತಾವರಣವೇ ಅಲ್ಲಿ ನಿರ್ಮಾಣ ಆಗಿತ್ತು. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಇದು ದಾವಣಗೆರೆ ದೃಶ್ಯಗಳು ನೋಡ್ತಾ ಇದ್ದೀರಿ. ಅಲ್ಲಿ ರೇಣುಕಾಚಾರ್ಯ ಅವರಿದ್ದಾರೆ. ರೇಣುಕಾಚಾರ್ಯರನ್ನ ಎತ್ತಿ ಹಿಡಿದು ಅಲ್ಲಿ ಸಂಭ್ರಮಾಚರಣೆಯಲ್ಲಿ ಮುಗಿಲ್ಬಿಡ್ತಾರೆ. ಅಂದ್ರೆ ಅವರು ಕೂಡ ಮಾಜಿ ಶಾಸಕರಾಗಿದ್ರು ಕೂಡ ಅವರು ಕೂಡ ಇಲ್ಲಿ RCB ಜೊತೆಗೆ ಟೀ ಶರ್ಟ್ ಅನ್ನ ಧರಿಸಿ RCB ಅಭಿಮಾನಿಗಳೊಂದಿಗೆ ಕುಣಿದು ಕುಪ್ಪಳಿಸ್ತಾ ಇರುವಂತಹ ದೃಶ್ಯಗಳು. ಯಾರಾದ್ರೇನು ಇಲ್ಲಿ RCB ಅಭಿಮಾನಿ ಅಂತಂದ್ರೆ ಶಾಸಕರಾಗಿರ್ಬೋದು ಅಥವಾ ಒಬ್ಬ ರಾಜಕಾರಣಿ ಆಗಿರ್ಬೋದು ಅಥವಾ ಸೆಲೆಬ್ರಿಟಿ ಆಗಿರ್ಬೋದು, ಎಲ್ಲರಲ್ಲೂ ಕೂಡ ಒಂದೇ ಒಂದು ಫೀಲ್, ಆದ್ರೆ ಈ ಸರಿ ಕಪ್ ನಮ್ದಾಗ್ಬೇಕು, 18 ವರ್ಷಗಳ ಕಾಯುವಿಕೆಗೆ ಅಂತ್ಯವಾಗ್ಬೇಕು. ಸೊ ಅದೆಲ್ಲವೂ ಕೂಡ ಪೂಜಾ ಫಲ ಇಲ್ಲಿ ಫಲಿಸಿದೆ. ಇದು ಬೆಂಗಳೂರಿನ ದೃಶ್ಯ. ಇನ್ನು ಬೆಂಗಳೂರಿನಂತೂ ಹೇಳ ಕೇಳದೆ ಬೇಕಾಗಿಲ್ಲ. ಗಲ್ಲಿ ಗಲ್ಲಿಯಲ್ಲೂ ಪಟಾಕಿ, ಯಾವ ರಸ್ತೆಗೋದ್ರೂ ಕೂಡ ಜೈಕಾರ, ಹರ್ಷೋದ್ಗಾರ, ಹಬ್ಬದ ಸಂಭ್ರಮಾಚರಣೆ. ಇದು ಗೆದ್ದಂಥ ಖುಷಿಯಲ್ಲಿ ಎಲ್ಲೆಲ್ಲೂ ಕೂಡ ಪಟಾಕಿ ಸಿಡಿಸ್ತಾ ಇರುವಂತಹ ದೃಶ್ಯಗಳು. ಯಾವ ಕ್ಷಣದಲ್ಲಿ ನಮ್ಮ RCB team ಆ ಕಪ್ಪನ್ನ ಎತ್ಕೊಂಡು ಬೆಂಗಳೂರಿಗೆ ಬರ್ತಾರೋ ಅಂತ ಕಾದು ಕುಳಿತಿದ್ದಾರೆ ನಮ್ಮ ಹುಡುಗರು. 17 ವರ್ಷಗಳ ಕಾಲ ಕಾಯುವಿಕೆ ಅಂತ್ಯವಾಗಿದೆ. 18ನೇ ವರ್ಷಕ್ಕೆ ಈಗ ಕಪ್ಗೆ ಮುತ್ತಿಕ್ಕಿದೆ. ಇನ್ನು ತ್ರಿಮೂರ್ತಿಗಳ ಸಂಭ್ರಮಾಚರಣೆಯನ್ನು ನೋಡಿದ್ವಿ. ಭಾವುಕರಾಗಿ ಆ ಒಂದು ಕಪ್ಪನ್ನ ಎತ್ತಿ ಹಿಡಿದು ಭಾವುಕರಾದ್ರು. ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ, ಎಲ್ಲೆಲ್ಲೂ ಕೇಕ್ ಕತ್ತರಿಸಿ ಪಟಾಕಿಯನ್ನ ಸಿಡಿಸ್ತಾ ಇದ್ದಾರೆ ಈಗಲೂ ಕೂಡ.